ಶಾನುಭೋಗರ ಮಗಳು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿಗಾಗಲೇ ಸಿನಿಮಾ ರಿಲೀಸ್ ಆಗಿದೆ. ಉತ್ತಮ ಪ್ರತಿಕ್ರಿಯೆಯನ್ನ ಕೂಡ ಪಡ್ಕೊಂಡಿದೆ. ಮೂವತ್ತ ಎರಡು ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿರುವಂತಹ ಕೋಡ್ಲು ರಾಮಕೃಷ್ಣ ಅವರು ಸಿನಿಮಾದ ನಿರ್ದೇಶನವನ್ನ ಮಾಡಿದ್ದಾರೆ. ಹಾಗೇನೆ ರಾಗಿಣಿ ಅವರು ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಕ್ಯೂಟ್ ಅವರು. ಇನ್ಸ್ಟಾಗ್ರಾಮ್ ಅಲ್ಲಿ ಹೆಚ್ಚಾಗಿ ಫಾಲೋ ಮಾಡ್ತಾರೆ ಅವರು. ಡೈಲಿ ಅಪ್ಡೇಟ್ಸ್ ಇರ್ಬೋದು. ಲಾ ಸಿನಿಮಾದ ಮೂಲಕ ಇವರು ಚಿತ್ರರಂಗಕ್ಕೆ ಪ್ರವೇಶವನ್ನ ಪಡ್ಕೊಂಡ್ರು. ಹಾಗೇನೆ ಪ್ರಜ್ವಲ್ ಅವರ ವೈಫ್, ಇವರ ಕಪಲ್ ಕೂಡ ತುಂಬಾ ಎಲ್ರಿಗೂ ಇಷ್ಟ ಇವರಿಬ್ಬರು ನೋಡೋದು ಅಂತ ಹೇಳಿದ್ರೆ. ಜೊತೆಗೆ ಕುಂದಾಪುರ ಮೂಲದ ನಿರಂಜನ್ ಶೆಟ್ಟಿ ಅವರು ಈಗಾಗಲೇ ಜಾಲಿ ಡೇಸ್ ಹಾಗೇನೆ eighteen bar case number eighteen bar nine ಚಿತ್ರದಲ್ಲಿ ನಟಿಸಿ ತಮ್ಮದೇ ಛಾಪನ್ನು ಕೂಡ ಮೂಡಿಸಿದ್ದಾರೆ. ಸೊ ಮೂರು ಜನ ಇವತ್ತು ನಮ್ಮ ಶೋನಲ್ಲಿ ಜಾಯ್ನ್ ಆಗಿದ್ದಾರೆ. ಸಿನಿಮಾದ ಬಗ್ಗೆ ಮಾತನಾಡೋಣ, ಹಾಗೇನೆ ಈಗ ಏನೆಲ್ಲ ಕೆಲಸಗಳು ಬಾಕಿ ಇದೆ ಅಥವಾ ಏನು ಮುಂದೆ ಪ್ಲಾನ್ಸ್ ಇದೆ ಎಲ್ಲದರ ಬಗ್ಗೆ ಒಂದಷ್ಟು ಚರ್ಚೆಯನ್ನ ಮಾಡೋಣ. ಸೊ ಕಾರ್ಯಕ್ರಮಕ್ಕೆ ಅವರೆಲ್ಲರನ್ನ welcome ಮಾಡೋಣ. Welcome to the show.
ನಮಸ್ತೆ.
Thank you, thank you sir.
Okay, ಹೇಗಿದ್ದೀರಿ ಎಲ್ಲ?
Thank you. ಹಾಂ, ಚೆನ್ನಾಗಿದ್ದೇವೆ.
ಚೆನ್ನಾಗಿದೆ.
ಚಿತ್ರ ಬಿಡುಗಡೆಯ ಸಂಭ್ರಮದಲ್ಲಿ ಇದ್ದೀವಿ.
ಹಾ ಹಾ ಓಕೆ ಸರ್, ಸಿನಿಮಾ ಇದೊಂದು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿದಂತಹ ಒಂದು ಹುಡುಗಿಯ ಕತೆ ಸರ್.
ಹಾಂ,
ಸಿನಿಮಾದ ಬಗ್ಗೆ ಹೇಳೋದಾದ್ರೆ?
ಇದು ಹದಿನೆಂಟನೇ ಶತಮಾನದ ಕತೆ.
ಹ್ಮ್
ಇದು ಇದೊಂದು ಕಾದಂಬರಿ ಆಧಾರಿತ ಚಿತ್ರ.
ಹ್ಮ್
ನನ್ನ ನಿರ್ದೇಶನದ ಕಾದಂಬರಿ ಆಧಾರಿತ ಚಿತ್ರಗಳಲ್ಲಿ ಇದು ಹದಿನಾಲ್ಕನೇ ಕಾದಂಬರಿ ಆಧಾರಿತ ಚಿತ್ರ.
ಹ್ಮ್
ಇದರ ಮೂಲ ಲೇಖಕಿ ಬಂದು ಭಾಗ್ಯ ಕೃಷ್ಣಮೂರ್ತಿ ಅಂತೇಳಿ.
ಹ್ಮ್
ಅವರು ಸಾಕಷ್ಟು ಪತ್ರಿಕೆಗಳಲ್ಲೆಲ್ಲ ಇದಾಗಿದ್ದಾರೆ, ಬ ಜರ್ನಲಿಸ್ಟಾಗಿ ವರ್ಕ್ ಮಾಡಿದ್ದಾರೆ. ಜೊತೆ ಸಾಕಷ್ಟು ಕಾದಂಬರಿಗಳನ್ನು ಬರೆದಿದ್ದಾರೆ.
ಹ್ಮ್
ಆಕಸ್ಮಿಕವಾಗಿ ನನಗೆ ಮೊದಲಿಂದ ಪರಿಚಯ ಇತ್ತು. ಒಂದ್ಸರಿ ಬುಕ್ಕು ಓದಿ ಅಂತ ಕೊಟ್ಟರು.
ಹ್ಮ್
ಆ ಬುಕ್ಕು ನಾನು ಓದಿದೆ. ಓದಿದಾಗ ನನಗೆ ತುಂಬ ಚೆನ್ನಾಗಿದೆ ಅಲ್ಲ, ಫಿಲಮ್ ಮಾಡ್ಬೋದಲ್ಲ ಅಂತ. ಆ ಬುಕ್ಕನ್ನ ತಗೊಂಡು ಈ ಪಿಕ್ಚರ್ ಪ್ರೊಡ್ಯೂಸರ್ ಇದಲ್ಲ ಸಿ ಎಂ ನಾರಾಯಣ್ ಅಂತ, ಅವರ ಆಫೀಸಿಗೆ ಅವತ್ತು ಏನೋ ಕೆಲಸ ಇತ್ತು, ಅದೇ ಬುಕ್ ಸಹಿತ ಹೋದೆ.
ಹ್ಮ್
ಅವರ ಕೈಯಲ್ಲಿ ಬುಕ್ ಇತ್ತು, ಸೀದಾ ಹಂಗೆ ಹೋದೆ. ಯಾವ್ದ್ರಿ ಬುಕ್ಕು ಅಂದರು.
ಹ್ಮ್
ಅವರು ಚಿಕ್ಕಮಂಗ್ಳೂರು ಕಡೆಯವರು. ಸರ್, ಶಾನುಭೋಗರ ಮಗಳು. ಶಾನುಭೋಗರ ಮಗಳ? ಯಾಕೆ ಸರ್ ಅಷ್ಟು ಕ್ಯೂರಿಯಾಸಿಟಿಯಿಂದ ಹೇಳ್ತಿದ್ದೀರಾ? ಇಲ್ಲ ಇಲ್ಲ, ಶಾನುಭೋಗರು ನನ್ನ ಫಾದರ್ ಬಂದು ಶಾನುಭೋಗರು. ಹೌದಾ ಅಂದೆ. ಓದ್ಲೇನ್ರಿ ಈ ಬುಕ್ನ ಅಂದರು. ಆಯಿತು ಓದಿ ಸರ್ ತಗೊಂಡ್ರು ಹೋದರು. ಹೋದ್ರು ಬೆಳಿಗ್ಗೆ ನನಗೆ ಸುಮಾರು ಒಂದು seven o'clock seven seven ಫಿಫ್ಟೀನಿಗೆ ಕಾಲ್ ಬಂತು.
ಹ್ಮ್
ಅರೆ ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಇಷ್ಟು ಫೋನ್ ಮಾಡ್ತಾ ಇದ್ದಾರಲ್ಲ? ಹಿಂದೆ ನಾವು ಅವ್ರ ಜೊತೆಯಲ್ಲೇ ನಾವು ಪಾರ್ಟ್ನರ್ಶಿಪ್ಪಲ್ಲಿ ಭುವನ್ ಫಿಲಮ್ಸ್ ಇದರಲ್ಲಿ ಒಂದು ಮಕ್ಕಳು ಪಿಕ್ಚರ್ ಮಾಡಿದ್ದು, ಮಕ್ಕಳ ತಂಟೆಗೆ ಬಂದರೆ ಹುಷಾರ್ ಅಂತ.
ಹ್ಮ್
ಅದು ಕೋವಿಡ್ ಪೀರಿಯಡಲ್ಲಿ ಮಾಡಿದ್ದು.
ಹ್ಮ್
ಸರಿ ಓದ್ತೀನಿ ಅಂದರು, ಓದಿದ್ರು. ಬೆಳಿಗ್ಗೆ ಫೋನ್ ಮಾಡಿದ್ದಾರೆ, ರೀ ಆ ಕತೆ ಭಾರಿ ಚೆನ್ನಾಗಿದೆಯಲ್ರಿ, ತುಂಬ ಚೆನ್ನಾಗಿದೆಯಲ್ರಿ. ಹೌದಾ, ನಿಮ್ಗೆ ಇಷ್ಟ ಆಗಲ್ಲಲ್ಲ ಸರ್ ಯಾವಾಗಲೂ, ನಿಮಗೆ ಇಷ್ಟ ಆಗಿದೆ ಅಂದರೆ ಈಗ ಒಂದು ಕೆಲಸ ಮಾಡಿ, ಆ ರೈಟನ್ನು ಕರೆಸ್ತೀರಾ?
ಹ್ಮ್
ಎಲ್ಲಿ ಕರೆಸ್ಲಿ? ಮನೆಗೆ ಕರೆಸಿ ಅಂದರು.
ಇದೇನಪ್ಪ ಇದು ಇಷ್ಟು ಸಡನ್ ರಿಯಾಕ್ಷನ್ ಇದೆಯಲ್ಲ ಅಂತ ಭಾಗ್ಯ ಕೃಷ್ಣಮೂರ್ತಿ ಅವ್ರಿಗೆ ಹೇಳಿದೆ, ಏನ್ರಿ ಬರ್ತೀರೇನ್ರಿ ಈ ಥರ ಹೀಗೆ ಆಯಿತು ಫಿಲಮ್ ಮಾಡೋದು ಅಂತ ಅವ್ರನ್ನ ಕರ್ಕೊಂಡೋದೆ. ಮಾತುಕತೆ ಎಲ್ಲ ಆಯಿತು. ಅವರು ಕತೆ ಭಾರಿ ಚೆನ್ನಾಗಿದೆಯಮ್ಮ, ನನ್ನ ತಂದೆ ಶಾನುಭೋಗರಾದ್ರಿಂದ ಈ ಪಿಕ್ಚರ್ನ ಅವ್ರಿಗೆ ಅರ್ಪಿಸ್ಬೇಕಂತ ಆಸೆ ಎಲ್ಲ ಆಯಿತು. ಆಮೇಲೆ ನನಗೆ ಆ ಓದ್ತಿರುವಾಗಲೇ, ನಾವೆಲ್ಲ ಓದುತ್ತಿರುವಾಗಲೇ ನಾನು ರಾಗಿಣಿದು ಒಂದೇ, ಅವ್ರು ಇದುವರೆಗೆ ಮಾಡಿರೋದೊಂದೇ ಪಿಕ್ಚರ್, ಅದು ಲಾ ಆದ್ರೂ ಆ ಪಿಕ್ಚರ್ ನೋಡಿದಾಗ್ನಿಂದ ನನಗೆ ಅವರ ಒಂದು ಅವರ ಮುಖದಲ್ಲಿ ಏನು ಹೇಳ್ತಾರೆ, ಮುಗ್ಧತೆ ಇರ್ಬೋದು, ಸೌಮ್ಯತೆ ಇರ್ಬೋದು, ಇದೆಲ್ಲ ನನಗೆ ಇದು ಇದಕ್ಕೆ ಶೂಟ್ ಆಗುವಂಥ ಒಂದು ಕತೆ ಹುಡುಕ್ತಾ ಇದ್ದೆ.
ಹಾ ಹ್ಮ್ ಹ್ಮ್
ಯಾವಾಗ ಇದರಲ್ಲಿ ಬರೋ ಪಾತ್ರ, ಶಾನುಭೋಗರ ಮಗಳ ಪಾತ್ರ ಏನಿದೆ ಅದು ಆ ಓದ್ತಿರೋ ನನ್ನ ತಲೆಗೆ ಸಡನ್ನಾಗಿ ಅದು ಯಾಕೆ ಬಂತೋ ಗೊತ್ತಿಲ್ಲ.
ಹ್ಮ್
ಸರಿ ಪಿಕ್ಚರ್ ಮಾಡೋದು ಯಾರನ್ನ ಹಾಕೊಂಡು ಮಾಡಬೇಕು ಅಂತ ಇದ್ದೀರಾ ಅಂದರು ಯಾರು, ನಾರಾಯಣ್ ಅವರು.
ಹ್ಮ್
ಸರ್ ನನಗೆ ತಲೆಗೊಂದು ಆರ್ಟಿಸ್ಟ್ ಬಂದಿದ್ದಾರೆ, ಬಟ್ ಅವ್ರು ನನಗೆ ಅವ್ರ ಪರಿಚಯ ಇಲ್ಲ, ನೋಡೋಣ ಪ್ರಜ್ವಲ್ ನನಗೆ ಅವರ ಹಸ್ಬೆಂಡ್ ಜೊತೆ ನಾನು ವರ್ಕ್ ಮಾಡಿದ್ದೆ, ಮಿಸ್ಟರ್ ಡೂಪ್ಲಿಕೇಟ್ ಅಂತ ದಿಗಂತು ಪ್ರಜ್ವಲ್ಲು ಜೊತೆ ಪ್ರಜ್ವಲ್ಲು ದೇವರಾಜ್ ಅವರು ಅಪ್ಪ ಮಗನಾಗೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅವರು ಮೂಲಕವಾಗಿ ಏನೋ ಸಾಧ್ಯವಾದರೆ ಅಪ್ರೋಚ್ ಮಾಡಬೇಕು ಅಂತ ಇದ್ದೀನಿ. ಹೀಗೆ ಇರುವಾಗ ನಮ್ಮ ಪಿಕ್ಚರಿಗೆ ಕ್ಯಾಮ್ರಾಮನ್ ಬಂದು ಇವರು ಜಯಾನಂದ್ ಅಂತ, ಅವ್ರ ಹತ್ರ ಕತೆ ಹೇಳಿದೆ, ಇದಕ್ಕೊಂದು ಹೀರೋಯಿನ್ ಅವರು ಇವಳನ್ನ ಏನು ರಾಗಿಣಿ ಅವ್ರನ್ನ ಪ ಅಪ್ರೋಚ್ ಮಾಡಬೇಕು, ನಿಮಗೆ ಚೆನ್ನಾಗಿ ಪರಿಚಯ ಇದೆಯಲ್ಲ, ಯಾಕೆ ಪ್ರಜ್ವಲ್ ನೀವು ತುಂಬ ಪಿಕ್ಚರ್ ವರ್ಕ್ ಮಾಡಿದಿರಲ್ರಿ. ಅವ್ರೇನು ಮಾಡಿದ್ದಾರೆ, ಹೋಗಿಬಿಟ್ಟು ಕತೆ ಕೇಳಿದ್ರಲ್ಲ, ಹೋಗಿ ರಾಗಿಣಿ ಅವ್ರಿಗೆ ಹೇಳಿದ್ದಾರೆ, ಡೈರೆಕ್ಟ್ರು ಈ ಥರ ನಿಮ್ಮನ್ನು ಹಾಕ್ಕೊಂಡು ಪಿಕ್ಚರ್ ಮಾಡ್ಬೇಕು, ಕತೆ ತುಂಬ ಚೆನ್ನಾಗಿದೆ, ನಿಮ್ಗೆ ಕರೆಕ್ಟಾಗಿ ಶೂಟ್ ಆಗುತ್ತೆ, ಡೈರೆಕ್ಟ್ರನ್ನು ಭಾರಿ ಮಾಡೋದಾದ್ರೆ ಅವ್ರ ಕೈಲಿ ಮಾಡಿಸ್ಬೇಕು, ಇನ್ನು ಬೇರೆ ಯಾರೂ ನನ್ನ ತಲೆಗೆ ಬರ್ತಾ ಇಲ್ಲ ಅಂತಾರೆ, ನೋಡ ನೋಡ್ಬೋದಾ, ಕೇಳ್ತೀರಾ ಒಂದು ಸರಿಯಾ ಕತೆನ, ಆಯಿತು ಅಂದರು. ಸರಿ ಎಲ್ಲಿ ಅವ್ರ ಮನೆಗೆ, ದೇವರಾಜ್ ಅವ್ರ ಮನೆಗೆ ಹೋದು, ನಾನು ಆನಂದ್ ಪಾಪ ಫಸ್ಟು ಭೇಟಿಲ್ಲೇ ಕತೆ ಕೇಳಿದ್ರು ಕ್ಯೂರಿಯಾಸಿಟಿಯಿಂದ. ಹೆಂಗೆ ಕೇಳ್ತಾಯಿದ್ರು ಅಂದರೆ ಅದು ನಂಗೆ ಭಾರಿ ಇಷ್ಟ ಆಯ್ತು. ಕೆಲವರೆಲ್ಲ ಕತೆ ಕೇಳುವ ದೃಷ್ಟಿಕೋನವೇ ಬೇರೆ ಥರ ಇರುತ್ತೆ ಯಾರು ಆರ್ಟಿಸ್ಟ್ಗಳು, ಬಟ್ ಇವರಲ್ಲಿ ಒಂದು ಒಂದೊಂದು ಸೀನ್ಗಳನ್ನು ಅವರು ಆ ರಿಯಾಕ್ಷನ್ ನೋಡ್ತಾ ಇದ್ದರೆ ನನಗೆ ಭಾರಿ ಖುಷಿ ಆಯ್ತು. ನಾನು ಏನು ಅಂದ್ಕೊಂಡಿದ್ನ ಅದಕ್ಕಿಂತ ಜಾಸ್ತಿ ಅವರಲ್ಲಿ ಕ್ಯೂರಿಯಾಸಿಟಿ ಇದೆ, ಆ ಪಾತ್ರದಲ್ಲಿ ಇನ್ವಾಲ್ವ್ ಆಗಿದ್ದಾರಲ್ಲ ಅಂತ ಹೇಳಿ ನನಗೆ ಖುಷಿ ಆಯಿತು. ಕತೆ ಕೇಳಿ ಆದಮೇಲೆ ನನಗೆ ಇದು ಭಯ, ಒಪ್ತಾರೋ ಇಲ್ಲ ಒಪ್ತಾರೋ ಇಲ್ಲ ಒಪ್ತಾರೋ ಇಲ್ಲ, ಏನು ಅನ್ನಿಸ್ತು ಮೇಡಮ್ ಅಂದೆ.
ಹ್ಮ್
ಜೊತೆಗೆ ನಾನು ಅವತ್ತು ನಮ್ಮ ಮೂಲ ರೇ ಇದು ಡೈ ಸ್ಕ್ರೀನ್ ಪ್ಲೇ ಮಾಡಿದ ಮಧು, ಬಿ ಎ ಮಧು ಅವರು ತುಂಬ ಸೀನಿಯರು, ಸಾಕಷ್ಟು ಫಿಲಮ್ ಮಾಡಿ ಬರೆದಿದ್ದಾರೆ, ಅವ್ರನ್ನ ಜೊತೆ ಕರ್ಕೊಂಡು ಹೋಗಿದ್ದೆ.
ಹ್ಮ್
ಕತೆ ಕೇಳಿದ ಮೇಲೆ ಇಮ್ಮಿಡಿಯೇಟ್ ಅಲ್ಲೇ ಹೇಳ್ಬಿಟ್ರು, ಸರ್ ನನ್ನ ಕತೆ ತುಂಬ ಇಷ್ಟವಾಗಿದೆ, ಸ್ಕ್ರಿಪ್ಟ್ ಆದಮೇಲೆ ಇನ್ನೊಂದು ಸರಿ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದರು.
ಹ್ಮ್
ಆಯಿತು. ಆಮೇಲೆ ಸ್ಕ್ರಿಪ್ಟ್ ಆದಮೇಲೆ ಒಂದು ಸರಿ ಕತೆ ಕೇಳಿದ್ರು, ಇನ್ನೂ ಚೆನ್ನಾಗಿ ಬಂದಿದೆ ಅಂದರು. ಮುಂದೆ ಬೆಳವಣಿಗೆ ಎಲ್ಲ ನೀವು ನೋಡ್ತಾ ಇದ್ದೀರ, ಯಾರು ಹೀರೋ ಯಾರು ಅನ್ನೋದು ಬಂತು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಗೆಸ್ಟ್ ರೋಲ್ ಬಂದಿತ್ತು. ಗೆಸ್ಟ್ ಅಂದರೆ ಮೇಯ್ನ್ ಪಾತ್ರ ಅಲ್ಲದಿದ್ದರೂ ಸಹ ಅದು ಗೆಸ್ಟಲ್ಲೇ ಒಂದು ವಿಭಿನ್ನವಾದ ಗೆಸ್ಟ್ ರೋಲ್.
ಹ್ಮ್ ಹ್ಮ್
ಅದು ಕಿಶೋರ್. ಕಿಶೋರ್ ಅವರು ನನ್ನ ಅದೇನೋ ನಂಗೆ ಅವ್ರು ಹೇಳಿದ್ದ ನಾನು ಹೇಳ್ತಾ ಇದ್ದೀನಿ, ನನ್ನ ಉದ್ಭವ ಚಿತ್ರ ನೋಡಿದಾಗಿನಿಂದ ಈ ಡೈರೆಕ್ಟ್ರ್ ಜೊತೆ ಒಂದು ಪಿಕ್ಚರ್ ಮಾಡಲೇಬೇಕಂತ ಅಂದ್ಕೊಂಡಿದ್ರಂತೆ.
ಹ್ಮ್
ಯಾರೂ ಅಪ್ರೋಚ್ ಮಾಡಿರಲಿಲ್ಲ. ನಾನು ಅದ್ರಲ್ಲಿ ಗೆಸ್ಟ್ ರೋಲ್ನ ನನ್ನ ತಲೆಗೂ ಕಿಶೋರೇ ಬಂತು. ಕಿಶೋರ್ನ ಅಪ್ರೋಚ್ ಮಾಡಿದಾಗ ಅವರು ರಮಣ್ ಸರ್ ಎಂದೇ ಹೇಳಿದೆ, ಸರ್ ರಮಣ್ ರೇ ಸರ್ ನಿಮ್ಮ ನಿಮಗೆಲ್ಲ ಕೊಡುವಷ್ಟಿಲ್ಲ, ಬಡ್ಜೆಟ್ ಕಡಿಮೆ ಇದೆ ಸರ್, ನನಗೊಂದು ಆಸೆ ಇತ್ತು ಸರ್, ನಿಮ್ಮ ಉದ್ಭವ ಪಿಕ್ಚರ್ ನೋಡಿದಿಂದ ನಿಮ್ಮ ಫ್ಯಾನ್ ಆಗಿಬಿಟ್ಟಿದೆ ನಾನು, ಈ ಡೈರೆಕ್ಟ್ರ್ ಜೊತೆ ಒಂದು ವರ್ಕ್ ಮಾಡಬೇಕು ಅಂತಿದ್ದೆ, ನೀವಾಗೆ ಕೇಳ್ತಾ ಇದ್ದೀರಾ, ನೀವೇನು ಕೊಟ್ಟರೂ ಮಾಡ್ತೀನಿ ಅಂದರು.
ಹ್ಮ್ ಹ್ಮ್
ಹಾಗಾಗಿ ಪಾತ್ರ ಆ ಕಲಾವಿದರು ಎಲ್ಲರೂ ನಾನು ಯಾರನ್ನು ಅಂದ್ಕೊಂಡಿದ್ದೆ ಅವರೆಲ್ಲರೂ ಕೋಪ್ರೇಟ್ ಮಾಡಿದ್ರಿಂದ
ಹ್ಮ್
ಇದೊಂದು ಸೆಟ್ ಏರ್ತು. ಅಂದ್ಕೊಂಡಂತೆ ಒಂದೇ ಶೆಡ್ಯೂಲ್ನಲ್ಲಿ ಮುಗ್ಸೋಕ್ಕಾಗಲಿಲ್ಲ, ಸ್ವಲ್ಪ ತಡವಾದ್ರೂ. ಯಾಕೆಂದರೆ ಅದು ಶ್ರೀರಂಗಪಟ್ಟಣ ಆ ಕಡೆ ಎಲ್ಲ ಶೂಟ್ ಮಾಡಬೇಕು, ಮೇಲ್ಕೋಟೆ, ಶ್ರೀರಂಗಪಟ್ಟಣ, ಮೈಸೂರು, ಇನ್ನೂ ಸಮ್ ಹಿಸ್ಟಾರಿಕಲ್ ಪ್ಲೇಸಸ್ ಎಲ್ಲ.
ಹ್ಮ್
ಇದರದ್ದು ಇನ್ನೊಂದು ಇದೇನೆಂದರೆ ಇದರಲ್ಲಿ ಬ್ರಿಟಿಷರು ಜಾಸ್ತಿ ಬರ್ತಾರೆ.
ಹ್ಮ್
ಬ್ರಿಟಿಷರನ್ನ ಸೆಲೆಕ್ಟ್ ಮಾಡೋದೇ ಒಂದು ದೊಡ್ಡ ಇದು. ಅವ್ರನ್ನ ಇದರಿಂದ ತರಬೇಕು, ಎಲ್ಲಿಂದ, ಸಾಯಿಬಾಬಾ ಇದು ಯಾವ್ದ್ಯಾವುದು ಪುಟ್ಟಪರ್ತಿಯಿಂದ ತರಬೇಕು.
ಹ್ಮ್
ಅದೊಂದು ಸ್ವಲ್ಪ ಸಾಹಸನೇ ಆಯಿತು. ಸುಮಾರು ಒಂದು ಐವತ್ತರವತ್ತು ಜನ ಬೇಕು ನಮಗೆ.
ಹ್ಮ್
ಅವನ್ನೆಲ್ಲ ಯೂಸ್ ಮಾಡಿ ಏನಾಗ ಒಂದು ಸ್ವಲ್ಪ ಲೇಟ್ ಆಯಿತು ರಿಲೀಸ್ ಅನ್ನೋದು ಬಿಟ್ಟರೆ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ.
ಸಿನಿಮಾ.
ಅದರಲ್ಲೂ ರಾಗಿಣಿಯವರು ಮಾತ್ರ ನಾನು ಈಗಲೂ ಬೇಕಾದ್ರೆ ರೈಟಿಂಗಲ್ಲಿ ಬರ್ಕೊಡ್ತೀನಿ, ಈ ಪಾ ಈ ಪಾತ್ರಕ್ಕೆ ಬೇರೆ ಯಾರೇ ಆಗಿದ್ರೂ ಅಷ್ಟು ನ್ಯಾಯ ಸಲ್ಲಿಸೋಕ್ಕಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರಿಗೂ ತುಂಬ ಜನ ಕತೆ ಬಂದು ಹೇಳಿದರು ಬೇರೆ ಬೇರೆ, ಅವ್ರು ಯಾವುದೂ ಇಷ್ಟ ಆಗಿರಲಿಲ್ಲ.
ಓಕೆ.
ಈ ಕತೆ ಇಷ್ಟ ಆಯಿತು, ಅಷ್ಟು ಶಕ್ತಿ ಮೀರಿ ತಮ್ಮ ಟ್ಯಾಲೆಂಟ್ನ ತೋರಿಸಿದ್ದಾರೆ.
ಹ್ಮ್ ಹ್ಮ್
ನನ್ನ ದೃಷ್ಟಿಲಿ ಇವತ್ತೇ ಹೇಳ್ತೀನಿ, ಅವರಿಗೆ ರಾಜ್ಯ ಪ್ರಶಸ್ತಿ ಖಂಡಿತವಾಗಿಯೂ ಬರುತ್ತೆ. ಇನ್ನೂ ಏನಾದರೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೋದು, ರಾಷ್ಟ್ರ ಪ್ರಶಸ್ತಿ ಬಂದರೂ ತಪ್ಪಿಲ್ಲ.
ಹ್ಮ್ ಓಕೆ.
ಆ್ಯಸ್ ಎ ಡೈರೆಕ್ಟರ್ ನಾನು ಹೇಳ್ತಾ ಇದ್ದೀನಿ, ಇನ್ನೆಲ್ಲ ಅವ್ರವ್ರ ಬಾಯಿಗೆ ಕೇಳಿ.